ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೂಲಕ ಜಾನಪದ ಕ್ಷೇತ್ರಕ್ಕೆ, ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಮಹತ್ತರವಾದ ಕೊಡುಗೆ ನೀಡಿದಂಥವರು. ಮೈಸೂರು
ಚಂದ್ರಶೇಖರ್, ಇಲ್ಲಿ ಕೂರ್ಸು, ಅಧ್ಯಕ್ಷ ಒಂದು ಕುರ್ಚಿ ಕೂರ್ಸು ಕೂರ್ಸು.
ವೃತ್ತಿಗೆ ಸೇರುವ ಉದ್ದೇಶ ಅವರು. ನಿರ್ದೇಶಕರು ಹೇಳಿದರು, ರಾಜಪ್ಪ, ನಿಮ್ಮನ್ನು ಜಾನಪದ ವಿಭಾಗಕ್ಕೆ ನೇಮಿಸಿಕೊಳ್ಳಬೇಕೆಂಬ ಉದ್ದೇಶವಿದೆ, ಬರುತ್ತೀರಾ? ರಾಜಪ್ಪನವರಿಗೆ ಪರಮ ಸಂತೃಪ್ತಿ. ತಾನು ಓದಿದ ಸಂಸ್ಥೆಯಲ್ಲಿ ಉದ್ಯೋಗ, ಹಿರಿಯರ ಸಹವಾಸ, ಮಾರ್ಗದರ್ಶನ, ಒಪ್ಪಿಕೊಂಡು ಬಾಳಿನ ದಾರಿಯ ತಿರುವುಗಳನ್ನು ಊಹಿಸಲು ಸಾಧ್ಯವಿಲ್ಲ. ಉಪನ್ಯಾಸಕ ಹುದ್ದೆಗೆ ರಾಜಪ್ಪನವರು ಹೋಗಲಿ 5 ತಿಂಗಳ ಅನಂತರ ರಾಜಪ್ಪನವರು ವಿಶ್ವವಿದ್ಯಾನಿಲಯದಿಂದ ನೇಮಕಾತಿ ಪತ್ರ ಆದೇಶ ಬಂತು. 1971ರ ಡಿಸೆಂಬರ್ 24ರಂದು ಅವರು ತಮ್ಮ ಸಂಶೋಧನಾ ಸಹಾಯಕ ಹುದ್ದೆಗೆ ಸೇರಿದರು. ನಾನು ಅದೇ ವರ್ಷ ಅದೇ ತಿಂಗಳಲ್ಲಿ ಡಿಸೆಂಬರ್ 16ರಂದು ಶಾಸನ ಸಹಾಯಕ ಹುದ್ದೆಗೆ ರಿಪೋರ್ಟ್ ಮಾಡಿಕೊಂಡೆ. ನಾವಿಬ್ಬರು ಲಭ್ಯವಾದ ಹುದ್ದೆಯಲ್ಲೇ ನಿವೃತ್ತರಾದವು. ಚಿತ್ರ 2.
ಅವರು ತೀರ್ಕೊಂಡ ವಿಚಾರ ತಿಳಿದು ಬಹಳ ದುಃಖವಾಯಿತು. ಅಂದು ಹೋಗಿ ಬಂದೆ. ಅವರ ಅಲ್ಲಿ ನಾವು ಸೇರಿದಾಗ 11ನೇ ದಿನಕ್ಕೆ ಚಂದ್ರಶೇಖರ್ ಅವರು ಮಾತಾಡ್ತೀರಾ ಅಂದರು. ಮಾತನಾಡುವುದಕ್ಕೆ ತುಂಬ ಅರ್ಹತೆ ಏನು ಇಲ್ಲದೇ ಇದ್ದರೂ ಕೂಡ ಅವರ ಮೇಲಿನ ಪ್ರೀತಿ, ಸ್ನೇಹ, ಅಭಿಮಾನದಿಂದ ನಾನು ಒಪ್ಪಿಕೊಂಡೆ. ನಾನು ಬಹಳ ದೊಡ್ಡವರು, ತುಂಬ ಅವರ ಜೊತೆಗಿನ ಒಡನಾಟ ಏನೂ ಕೂಡ ಇಲ್ಲ. ಏನು ಅಂತಂದರೆ ನಮ್ಮ ತಂದೆಯವರ ಶಿಷ್ಯರು ಡಾಕ್ಟರ್ ಎಚ್. ತಿಪ್ಪೇರುದ್ರ ಸ್ವಾಮಿಯವರ ಶಿಷ್ಯರು ಅನ್ನುವ ಒಂದು ಬಾಂಧವ್ಯ ಇತ್ತು.
ನನಗೆ ನಮ್ಮ ತಂದೆಯವರ ಶಿಷ್ಯರು ಅನ್ನುವ ಒಂದು ಪ್ರೀತಿ ಇತ್ತು. ಅವರಿಗೆ ಗುರುಪುತ್ರಿ ಅಂತ ಹೇಳಿ ನನ್ನ ಬಗ್ಗೆ ಪ್ರೀತಿ ಅಭಿಮಾನ ಇತ್ತು. ಆ ಹಿನ್ನೆಲೆಯಲ್ಲಿ ನಮ್ಮ ತಂದೆಯವರ ಸಂಸ್ಮರಣ ಗ್ರಂಥಗಳನ್ನು ತರುವಾಗ ಅವರ ಶಿಷ್ಯರನ್ನೆಲ್ಲ ನೋಡ್ತಾ ಬಂದಾಗ ಇವರನ್ನು ಹೋಗಿ ನಾನು ಕೇಳಿಕೊಂಡೆ. ಆಗ ಅವರು ಅತ್ಯುತ್ತಮವಾದಂತಹ ಲೇಖನವನ್ನು ಅವರ ಬಯಲ ಬೆಳಗು ಕೃತಿಗೆ ಗುರುನಂದನದಲ್ಲಿ ಅನ್ನುವಂತಹ ಒಂದು ಕೃತಿಯನ್ನು ಕೊಟ್ಟರು. ಆ ಹಿನ್ನೆಲೆಯಲ್ಲಿ ನಮ್ಮ ಅವರ ಒಡನಾಟ ಹೆಚ್ಚಾಗ್ತಾ ಹೋಯಿತು. ಜೊತೆಗೆ ನಮ್ಮ ಮಹಿಳಾ ವೇದಿಕೆಗಳಲ್ಲಿ ಅವರ ಪತ್ನಿಯವರ ನಾಗಮಣಿಯವರು ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಅವರಿಗೂ ಕೂಡ ಸಾಹಿತ್ಯದ ಒಲವು ಅತ್ಯಂತ ಅಪಾರ. ಸಾಹಿತ್ಯದ ವಲಯದಲ್ಲಿರ್ತಕ್ಕಂಥವ್ರನ್ನೆಲ್ಲ ತುಂಬ ಆತ್ಮೀಯವಾಗಿ ಮಾತನಾಡಿಸಿಕೊಂಡು ಅವರನ್ನು ಮೌನಿ ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ಮೇಡಮ್ ಅವರು ಬಾಯಿ ತುಂಬ ಮಾತನಾಡಿ ಎಲ್ಲರನ್ನೂ ಕೂಡ, ಎಲ್ಲರ ಪ್ರೀತಿಯನ್ನು ಕೂಡ ಗಳಿಸಿದ್ದಾರೆ. ಅವರ ಒಂದು ಜೀವಂತಿಕೆ, ಲವಲವಿಕೆ ಉಳಿದ ಎಲ್ಲರಿಗೂ ಕೂಡ ಪ್ರೇರಕವಾಗಿತ್ತು. ಅವರು ಲೇಖನದಲ್ಲಿ ಹೇಳ್ಕೊಂಡ ಹಾಗೆ 69ರಿಂದ 71ರವರೆಗೆ ಶಿಷ್ಯರು ತಿಪ್ಪೇರುದ್ರ ಸ್ವಾಮಿಗಳಿಗೆ ಅಂತ ಹೇಳ್ಕೊಂಡ್ರು. ಅದಕ್ಕಿಂತ ಮುಂಚೆ ತಗಡೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ತಿಪ್ಪೇರುದ್ರ ಸ್ವಾಮಿಯವರು ಕರೆದಿದ್ದೆ. ಅವರು ಎಷ್ಟು ಅದ್ಭುತವಾಗಿ ನಡ್ಕೊಂಡ್ರು ಅವತ್ತಿನ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ನೆನೆಸ್ಕೊಂಡ್ರು. ತಿಪ್ಪೇರುದ್ರ ಸ್ವಾಮಿಗಳಂತಹವರ ಒಂದು ಒಡನಾಟ, ಅವರ ಒಂದು ಆದರ್ಶ, ಅವರ ಒಂದು ಶಿಸ್ತು, ಅದನ್ನೆಲ್ಲ ಮುಕ್ತ ಕಂಠದಿಂದ ಅವರು ತಮ್ಮ ಲೇಖನದಲ್ಲಿ ನೆನೆಸ್ಕೊಂಡಿದ್ದಾರೆ. ಮತ್ತು ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಎತ್ತರದ ಒಂದು ಪ್ರೀತಿಯಿಂದ ನನ್ನನ್ನು ಕೂಡ ತುಂಬ ಪ್ರೀತಿಯಿಂದ ಒಡನಾಡಿದ್ದಾರೆ. ಅವರ ಜಾನಪದ ಕೃತಿಗಳ ಬಗ್ಗೆ, ಅದರ ಒಂದು ಕೊಡುಗೆಯ ಬಗ್ಗೆ ಈಗಾಗಲೇ ಮಾತನಾಡಿದಂಥವರು ನಾಗರಾಜ್ ಸರ್ ಅವರು ಮತ್ತು PK Rajashekhar ಅವರು ಕೂಡ ಶಿವರಾಜಪ್ಪನವರು ಮುಕ್ತ ಕಂಠದಿಂದ ಅದನ್ನು ಹೊಗಳಿದ್ದಾರೆ. ನಿಜಕ್ಕೂ ಕೂಡ ಚಂದ್ರಶೇಖರ್ ಪಟ್ಟಿ ಹೇಳ್ತಾ ಇದ್ದರೆ ಇದಕ್ಕೆಲ್ಲ ಅವರಲ್ಲಿ ಹೋಗಿದ್ರ ರಾಯಚೂರು, ಬೆಳಗಾವಿ ಅಲ್ಲೆಲ್ಲ ಹೋಗಿದ್ರ ಅಂತ ಅಂದ್ಕೊಂಡೆ. ಅದಕ್ಕೆ ರಾಜಶೇಖರ್ ಅವರು ಹೇಳಿದ್ರು, ಯಾಕೆಂದರೆ ಕ್ಷೇತ್ರ ಕಾರ್ಯ ಇಲ್ಲದೆ ಮಾಡೋಕ್ಕಾಗೋದೇ ಇಲ್ವಲ್ಲ ಜನಪದ ಕೆಲಸವನ್ನು. ಮತ್ತೊಂದು ವಿಚಾರ ಮರ್ತು ಹೋಗಿದ್ದ ಮುಂಚೆ ಅವ್ರು ಯಾವಾಗಲೂ ನೆನ್ಕೋತಾ ಇದ್ರು, ನೋಡಮ್ಮ ನಿಮ್ಮ ಅಪ್ಪಾಜಿಯವರು 68ರಲ್ಲಿ ಸಂಸ್ಕೃತಿ ಸಮೀಕ್ಷೆ ಪುಸ್ತಕ ಬರೆದಿದ್ದಾರೆ, ಆದರೆ ಅದು 65ರಲ್ಲಿ ಬರೆದು ಮುಗಿಸಿದ್ರು. ಅದರಲ್ಲಿ ಜಾನಪದವನ್ನು ಕುರಿತು ಆಗ 60ರ ದಶಕದಲ್ಲಿ ಜನಪದವನ್ನು ಕುರಿತು ಸುಮಾರು ಒಂದು 50 ಪುಟಗಳಷ್ಟು ಸಂಸ್ಕೃತಿ ಸಮೀಕ್ಷೆಯಲ್ಲಿ ಬರೆದಿದ್ದಾರೆ. ಅದರ ಮಹತ್ವ ಇನ್ನೂ ಕೂಡ ಅರಿವಾಗ್ತಾ ಇತ್ತು. ಈ ಮಟ್ಟದಲ್ಲಿ, ಇವತ್ತಿರೋ ಮಟ್ಟದಲ್ಲಿ ಅದಿರಲಿಲ್ಲ. ಆದರೂ ಕೂಡ ಆ ಒಂದು ಸಂಸ್ಕೃತಿಯನ್ನು ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆಯಲ್ಲಿ 50 ಪುಟಗಳಷ್ಟು ತಿಪ್ಪೇರುದ್ರ ಸ್ವಾಮಿಯವರು ಅವಾಗಲೇ ಗುರುತಿಸಿದ್ರು ಅಂತ ಹೇಳಿ ಮುಕ್ತ ಕಂಠದಿಂದ ಕೇಳ್ತಾ ಇದ್ರು. ನಿಜವಾಗ್ಲೂ ಕೂಡ ಇದುವರೆಗೆ ಮಾತನಾಡಿದವರು ಹೇಳಿದಂತಹ ಎಲ್ಲ ಮಾತುಗಳು ಅತಿಶಯೋಕ್ತಿ ಅಲ್ಲ, ಅವರ ನಿಜದ ಬದುಕನ್ನು ನಮಗೆ ತಿಳಿಸಿರ್ತಕ್ಕಂಥದ್ದು. ಸಜ್ಜನರು, ಸಹೃದಯರು, ಮತ್ತು ಕಷ್ಟ ಸಹಿಷ್ಣುಗಳು, ಕನ್ನಡಕ್ಕಾಗಿ, ಜನಪದ ಸಾಹಿತ್ಯಕ್ಕಾಗಿ ತನುಮನ ಧನಗಳನ್ನು ಮೀಸಲಾಗಿಟ್ಟು ತಮ್ಮ ಶಕ್ತಿ ಮೀರಿ ಅವರು ದುಡಿದ್ರು. ಇತ್ತೀಚೆಗಷ್ಟೇ ನಾನು ಗುರುಪುತ್ರಿಗೆ ನನ್ನ ಪುಸ್ತಕ ಕೊಡಬೇಕು ಅಂತ ಹೇಳಿ 3-4 ಪುಸ್ತಕಗಳನ್ನು ನನಗೆ ಕೊಡುಗೆಯಾಗಿ ಬರೆದು ಕೊಟ್ಟು ನಮ್ಮನ್ನು ಹರಸಿದ್ದಾರೆ. ಅವ್ರು ಹೇಳಿದ ಹಾಗೆ ಇದು ಮೌನಿಯಾಗಿದ್ದರೂ ಕೂಡ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಜನಪದ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಜನಪದ ಅಧ್ಯಯನ ಮಾಡ್ತಕ್ಕಂಥದ್ದು, ಆಮೇಲೆ ಕನ್ನಡ ಸಾಹಿತ್ಯ.
ಅಂತ ಅನ್ನೋದ್ರಲ್ಲಿ ಅವರು ಅನೇಕ ವಿಚಾರದಲ್ಲಿ ಮಾದರಿಯಾಗಿದ್ದಾರೆ. ಅವರು ಮತ್ತು ನಮ್ಮ ಕ್ಯಾತನಹಳ್ಳಿ ರಾಮಣ್ಣ ಅವರು ಸಂಶೋಧಕರಾಗಿ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಕೂಡ ತುಂಬ ಒಂದು ಇಂಟೆನ್ಸಿವ್ ಆಗಿ ಫೀಲ್ಡ್ ವರ್ಕನ್ನು ಮಾಡಿರೋದು ನಮಗೆ ಬಹಳ ಸಂತೋಷದ ವಿಚಾರ. ಈಗ ತಾನೇ ಆ ಪಟ್ಟಿ ಓದ್ತಾ ಇದ್ದರೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಅವರು ಒಂದು ದಣಿವರಿದ ಎಲ್ಲ ನಾವು ಸ್ವಲ್ಪ ಚಳುವಳಿಗಳಿಂದ ಇಲ್ಲೆಲ್ಲ ಬಂದವರು, ಸಮಾಜವಾದಿ ಚಳುವಳಿ, ಕಮ್ಯುನಿಸ್ಟ್ ಇದೆಲ್ಲ ಇದಾದ್ರಿಂದ ನಮಗೆಲ್ಲ ಹಾಗೆ ಅವರು ವಾಸ್ತವವಾಗಿ ಇವರು ಮಿಡ್ಲ್ ಪಾತ್ನ ಒಂದು ಸ್ನೇಹಿತರಾಗಿ ನಾವು MA ಓದುವಾಗ ನಾವು ಕ್ಲಾಸ್ಮೇಟ್ಸು, ಮತ್ತು ನಾನು ಕೊಡಗಿನಲ್ಲಿ ಮತ್ತು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದ್ಮೇಲೆ ಮತ್ತೆ ಸಹೋದ್ಯೋಗಿಗಳೇ ಆದ್ವಿ. ಇವರು ಸಂಶೋಧನೆ ಆದ್ದರಿಂದ ಅದರಲ್ಲಿ ತುಂಬ ತಲ್ಲೀನರಾಗಿ ಕೆಲಸ ಮಾಡಿದ್ರು ಇವರು ಮತ್ತು ನಮ್ಮ ಕ್ಯಾತನಹಳ್ಳಿ ರಾಮಣ್ಣ, ನಮ್ಮ ಪಿ.ಕೆ. ರಾಜಶೇಖರ್ ಅವರು ಅಷ್ಟೇ. ಎಷ್ಟು ಆಳವಾದ ಜಾನಪದದ ಸಂಬಂಧದಲ್ಲಿ ಎಷ್ಟು ಕಾರ್ಯ ಮಾಡಿದ್ದಾರೆ ಇವರೆಲ್ಲ ಅಂತಂದರೆ ಅದು ಸಂತೋಷದ ವಿಚಾರ. ಮತ್ತು ಹಾಗಾಗಿ ನಮ್ಮ ಒಂದು ವಿದ್ವತ್ ಪ್ರಪಂಚದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿನ ನಾವು ಕಳ್ಕೊಂಡಿದ್ದೇವೆ. ಇಷ್ಟು ಸಮಾಧಾನ ಚಿತ್ತದಿಂದಲೇ ಇದ್ದುಕೊಂಡು ಒಂದು ಈ ಥರದ ಅತ್ಯುತ್ತಮ ಕಾರ್ಯವನ್ನು ಮಾಡಿದ್ದಾರೆ. ನಾನು ಜಾನಪದ ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಈ ಎಲ್ಲ ಸ್ನೇಹಿತರಿಗೂ ಕೂಡ ಪ್ರಶಸ್ತಿ ಕೊಡೋ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ನಮ್ಮ ಪಿ.ಕೆ. ರಾಜಶೇಖರ್ ಅವರು ಏನು ವಿದೇಶದಲ್ಲಿದ್ದರು, ಅವರ ಕೃತಿಗೆ ಒಂದು ಕೊಟ್ವಿ. ಇವ್ರಿಗೂ ಕೂಡ ಪ್ರಶಸ್ತಿ, ಅದು ಸರ್ಕಾರದ ಒಂದು ಕರ್ತವ್ಯ, ಅದು ಯಾರು ತಜ್ಞರಿದ್ದಾರೆ ಅವರಿಗೆ ಕೊಡುವಂಥದ್ದು. ಹಾಗಾಗಿ ಒಂದು ಯಾವುದೇ ಒಂದು ಭಿನ್ನಾಭಿಪ್ರಾಯ, ತೊಡಕು ಯಾವುದು ಕೂಡ ಇಲ್ಲದೇನೆ ಒಂದು ಸಮಚಿತ್ತದಿಂದ ಬದುಕಿದ ನಮ್ಮ ರಾಜಪ್ಪ ಅವರು ನಾವು ಇಷ್ಟು ಬೇಗ ನಾವು ಕಳ್ಕೊಂಡಿದ್ದೇವೆ. ನಾನು ರಿಟೈರ್ಡ್ ಆದಮೇಲೆ ಇಲ್ಲಿ ಲವಕುಶ ಪಾರ್ಕ್ ಹತ್ರ ಒಂದು ವರ್ಷ ಇದ್ದೆ ನಾನು. ಆವಾಗ ನಾವು ಡೈಲಿ ಭೇಟಿ ಆಗ್ತಾ ಇದ್ವಿ. ಮತ್ತು ಹಾಗಾಗಿ ನಮ್ಮ ಅಂದರೆ ಒಂದು ಕರ್ನಾಟಕದ ಸಂಸ್ಕೃತಿ, ಜಾನಪದ ಸಾಹಿತ್ಯ ಸಂಬಂಧದಲ್ಲಿ ಅಪಾರವಾದ ಒಂದು ಅನುಭವ ಇದ್ದಂಥ ಒಂದು ಶ್ರೇಷ್ಠ ತಜ್ಞರನ್ನ ನಾವು ಕಳ್ಕೊಂಡಿದ್ದೇವೆ. ಮತ್ತೆ ಅದು ಎಲ್ಲರೂ ಹೋಗೋರೆ ಅಂತ ಒಂದು ಮಾತಿದೆಯಲ್ಲ, ಅದರಿಂದ ಈ ಥರ ಒಂದು ಒಂದು ಪರಿಪೂರ್ಣವಾದ ಒಂದು ಒಳ್ಳೆಯ ಮನಸ್ಸಿನಿಂದ ಸಿಕ್ಕ ಅವಕಾಶಗಳಲ್ಲಿ ಅತ್ಯುತ್ತಮ ಕಾರ್ಯವನ್ನು ಮಾಡಿದ ಬಹಳ ಮುಖ್ಯರಲ್ಲಿ ನಮ್ಮ ರಾಜಪ್ಪ ಅವರನ್ನು ನಾವು ಯಾವಾಗಲೂ ಕೂಡ ನೆನೆಸ್ಕೊಳ್ತೇವೆ. ಅಂತ ಇಲ್ಲಿ ತುಂಬ ಜನ ಸ್ನೇಹಿತರು ಮಾತಾಡೋರು ಇರೋದ್ರಿಂದ ಮತ್ತು ಇನ್ನಷ್ಟು ಒಡನಾಟ ಇರ್ತಕ್ಕಂಥ ಹತ್ತಿರದ ಸ್ನೇಹಿತರು ಕೂಡ ಇರೋದ್ರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ.
ಮತ್ತು ನಾವು ಕರ್ನಾಟಕದ ಬಹಳ ಹೆಮ್ಮೆ ಪಟ್ಕೊಳ್ತಕ್ಕಂಥ ಒಂದು ಸಮಚಿತ್ತದ ಅತ್ಯುತ್ತಮ ಸಾಧಕರಲ್ಲಿ ನಮ್ಮ ರಾಜಪ್ಪ ಅವರು ಕೂಡ ಒಬ್ಬರು. ಆ ರಾಜಪ್ಪನವರಿಗೆ ಅವರು ತೀರ್ಕೊಂಡ ದಿವಸ ನಾನು ಊರಲ್ಲಿರಲಿಲ್ಲ, ನಾನು ಸುದ್ದಿ ಬಂತು, ಹಾಗಾಗಿ ಅವರು ಬರೋಕ್ಕಾಗಲಿಲ್ಲ. ಈಗ ನಾವು ಅವರಿಗೆ ಒಂದು ಗೌರವ ಸಲ್ಲಿಸಲಿಕ್ಕೆ ನಾವಿಲ್ಲೆಲ್ಲ ಸೇರಿದ್ದೀವಿ. ಇನ್ನೂ ಹೆಚ್ಚು ಜನ ಮಾತಾಡೋ ಇದರೋದ್ರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ. ಮತ್ತು ಒಬ್ಬ ಒಂದು ಪರಿಪೂರ್ಣತೆಯ ವಿಚಾರದಲ್ಲಿ ಅವರು ಯಾರು ಅವ್ರ ಬಗ್ಗೆ ಒಂದು ಸಣ್ಣ ಪುಟ್ಟ ಲೋಪದೋಷನ ಕಂಡುಹಿಡಿಯಲಿಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಅವರೊಂದು ಸಮಚಿತ್ತದ ಒಂದು ವ್ಯಕ್ತಿಯಾಗಿದ್ದರು. ಅವರು ಡಿಗ್ರಿ ಎಲ್ಲಿ ಓದಿದ್ರೋ ಗೊತ್ತಿಲ್ಲ. 84 ಅಂತಂದರೆ ಆಶ್ಚರ್ಯ ಆಯಿತು. ಕೆಲವರೆಲ್ಲ ನಾವು ನಮ್ಮ 83 ಹಾಗೆ ಅದಕ್ಕೆ ಏನೇನೋ ಕಾರಣ ಇರ್ತದೆ, ಎಲ್ಲೋ ಓದಿರ್ತೀವಿ, ಏನೇನು ಇರುತ್ತೆ, ಅಥವಾ ಡೇಟ್ ಆಫ್ ಬರ್ತೇನೆ ವ್ಯತ್ಯಾಸ ಇರ್ತದೆ, ಮಿಡಲ್ ಸ್ಕೂಲ್ ಮೇಸ್ಟರ್ ಬರೆದಿರ್ತಾರೆ, ಈ ಥರದ್ದೆಲ್ಲ ಇರ್ತದೆ. ಆ ವೈವಿಧ್ಯದ ಹಿನ್ನೆಲೆಯಲ್ಲಿ ನಾನು 80ಕ್ಕಿಂತ ಕಡಿಮೆ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಹಾಗಾಗಿ ಇರಲಿ, ಅದು ಬೇರೆ ಬೇರೆ ಕಾರಣಗಳಿರ್ತದೆ, ಅಥವಾ ಬೇರೆ ಬೇರೆ ಕಾರಣಕ್ಕೆ, ಆರೋಗ್ಯದ ಕಾರಣಕ್ಕೆ ಅಥವಾ ಇನ್ನೊಂದಕ್ಕೆ ಏನಾದ್ರೂ ಹಿಂದೆ ಮುಂದೆ ಆಗಿರ್ತದೆ. ಅದಕ್ಕೆ ಏಕೆಂದರೆ ನನಗೆ ಆಶ್ಚರ್ಯ ಆಯಿತು. ಹಾಗಾಗಿ 80ರ ಆಚೀಚೆನೇ ನಾವಿದ್ದೀವಿ ನಾವು. ಒಬ್ಬ ನಮ್ಮ ಸನ್ಮಿತ್ರರನ್ನು ನಾವು ಕಳ್ಕೊಂಡಿದ್ದೀವಿ. ಮತ್ತು ಅವರು ಮಾಡಿರ್ತಕ್ಕಂಥ ಸಾಧನೆ ಬಹಳ ಮುಖ್ಯವಾದದ್ದು. ಅದಕ್ಕೆ ನಾವು ಗೌರವ ಕೊಡಬೇಕು. ಮತ್ತು ಆ ಸಂತೋಷದ ಮೂಲಕ ಶ್ರೇಷ್ಠ ವಿದ್ವಾಂಸರನ್ನು ನಾವು ಕಳ್ಕೊಂಡಿದ್ದೀವಿ ಅಂತ ನೋವಿದೆ. ಆದರೆ ಅವರ ಸಾಧನೆ ನಿಜವಾಗ್ಲೂ ದೊಡ್ಡದು ಅಂತ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣಗಳಿವೆ ಅಂತ ನಾನು ಹೇಳ್ತೇನೆ. ನಮಸ್ಕಾರ.
ಇಂದು ಶ್ರೀ ಟಿ.ಎಸ್. ರಾಜಪ್ಪನವರ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಬಹಳ ಗೌರವಕ್ಕೆ ಪಾತ್ರರಾಗಿದ್ದೀವಿ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಟಿ.ಎಸ್. ರಾಜಪ್ಪನವರು ಅಜಾತಶತ್ರು. ಪ್ರೊಫೆಸರ್ ಕಾಳೇಗೌಡ ನಾಗವಾರವರು ಮಾತನಾಡಿದರು. ಒಂದೊಂದು ಮಾತು ಕೂಡ 100 ಮಾತು ಅಂತ ಅವ್ರ ಮಾತು ಕನ್ಸಿಡರ್ ಮಾಡ್ಕೋಬೇಕು. ಯಾಕಂದ್ರೆ ಒಂದು ಗಂಟೆ ಮಾತನಾಡ್ತಾರೆ ಅವರು. ಎಲ್ಲರೂ ಬಂದಿರೋದ್ರಿಂದ ಹೆಚ್ಚಿಗೆ ಮಾತಾಡೋದಿಲ್ಲ ಅವರು. ಆಮೇಲೆ ಅವರು ಎರಡು ವರ್ಗದ ಜನ ಇರ್ತಾರೆ ಯಾವ್ದಾದ್ರು ಸಂಸ್ಥೆನಲ್ಲಿ. ಒಬ್ಬರು ಆ ಸಂಸ್ಥೆನ ಅಭಿವೃದ್ಧಿ ಮಾಡಿ ಕೊಡುಗೆ ಕೊಟ್ಟು ಹೋಗ್ತಕ್ಕಂಥವ್ರು, ಇನ್ನೊಬ್ಬರು ಆ ಸಂಸ್ಥೆನ ಇರ್ತಕ್ಕಂತಹ ಸಂಪತ್ತನ್ನು ಲೂಟಿ ಮಾಡಿ ಹೊರಗಡೆ ಹೋಗ್ತಕ್ಕಂಥ. ಈ ಎರಡು ವಿಧದಲ್ಲಿ ಟಿ.ಎಸ್. ರಾಜಪ್ಪನವರು ಯಾವ ಗುಂಪಿಗೆ ಸೇರಿದವರಪ್ಪ ಅಂತ ಹೇಳಿದ್ರೆ, ಅವ್ರೇನು ಸಂಬಳ ತಗೋತಾ ಇದ್ರೋ, ಏನು ಸಂಭಾವನೆಯನ್ನು ಪಡಿತಾ ಇದ್ರೋ, ಅದಕ್ಕೆ ಮೀರಿ ಸೇವೆ ಮಾಡಿ, ಸರ್ವಿಸ್ ಮಾಡಿ ಅವರು ವಿಶ್ವವಿದ್ಯಾಲಯಕ್ಕೆ ಒಳ್ಳೆಯ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಅಂದ್ಕೊಳ್ತೇವೆ, ಯಾರಿಗೂ ಗೊತ್ತಾಗಲ್ಲ, ವಿಶ್ವವಿದ್ಯಾಲಯದಲ್ಲಿ ಲೂಟಿ ಮಾಡಿದ್ರೆ ಇನ್ನೊಂದು ಮಾಡಿದ್ರೆ ಭಾಳ ಸಂತೋಷವಾಗಿ ನೆಮ್ಮದಿಯಾಗಿರ್ತೀವಿ ಅಂತಕ್ಕಂಥ ಅಂದ್ಕೊಂಡಿರ್ತಾರೆ ಅವರು. ಅದ್ರ ಜನ ಹಿಂದ್ಗಡೆ ಆಡ್ಕೋತಾರೆ. ಅವ್ರು ಬರ್ತಾ ಇದ್ದಾಗಲೇ ಗೊತ್ತಾಗ್ತದೆ ಯಾರ್ಯಾರು. ಈಗ ಟಿ.ಎಸ್. ರಾಜಪ್ಪನವ್ರು ಬರ್ತಾ ಇದ್ದಾರೆ, ಕ್ಯಾಪ್ಟನ್ ರಾಮಣ್ಣ ಬರ್ತಾ ಇದ್ದಾರೆ, ಕಾಳೇಗೌಡ ಬರ್ತಾ ಇದ್ದಾರೆ, ಅಥವಾ ಉಳಿದವರೆಲ್ಲರೂ ಬರ್ತಾ ಇದ್ದಾರೆ, ಪಿ.ಕೆ. ರಾಜಶೇಖರ್ ಬರ್ತಾ ಇದ್ದಾರೆ, ಅವರೆಲ್ಲ ಬರ್ತಾ ಇದ್ದಾರೆ. ಇವರೆಲ್ಲ ಈ ನಮ್ಮ ಸಂಸ್ಥೆಗೆ ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಮತ್ತು ನಮ್ಮ ಸಮಾಜಕ್ಕೆ, ಜಾನಪದ ವಿಭಾಗಕ್ಕೆ ಏನು ಕೊಡುಗೆಯನ್ನು ಕೊಟ್ಟರು ಅದು ಸ್ಮರಣೀಯವಾಗಿರುತ್ತೆ. ಪುಣ್ಯದ ಕೆಲಸವನ್ನು ಮಾಡಿ ಹೋಗಿದ್ದಾರೆ ಅವರು. ಅವ್ರು ಮಾಡಿರೋದೆಲ್ಲ ಪುಣ್ಯವಾದ ಕೆಲಸನೇ, ಅದು ಯಾವುದು ಕೂಡ ಉಳ್ಕೊಳ್ತಕ್ಕಂಥ ಕೆಲಸವನ್ನೇ ಮಾಡಿ ಹೋಗಿದ್ದಾರೆ. ರಾಜಪ್ಪನವರು ಸುಮಾರು 38 ವರ್ಷದ ಮೇಲೆ ಸರ್ವಿಸ್ ಮಾಡಿದ್ದಾರೆ, ಹತ್ತತ್ರ 38 ವರ್ಷ ದಾಟಿ. ಯಾರಾದರೂ ವಿಶ್ವವಿದ್ಯಾನಿಲಯದಲ್ಲಿ ನನಗಿಂತನೂ ಹತ್ತಿರ ಅವರು ಅರ್ಕೇಶ್ ಇನ್ನೊಂದಷ್ಟು ಜನ ಇದ್ದಾರೆ, ನಮ್ಮ ರಾಮಣ್ಣ ಕ್ಯಾಪ್ಟನ್. ಯಾಕಂದ್ರೆ ನಾನು ಅಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ನಾನು ಜೇಶಂ ಪರಮಶಿವ ನೋಡ್ಬೇಕಾದ್ರೆ ಫಸ್ಟ್ ಇವರಿಬ್ಬರು ದರ್ಶನ ಮಾಡಿ ಆಮೇಲೆ ಹೋಗ್ತಾ ಇದ್ದೆ. ಫಸ್ಟ್ ಇವ್ರು ಭೇಟಿ ಆಗೋದು ನನಗೆ, ಕ್ಯಾಪ್ಟನ್ ರಾಮಣ್ಣವರು, ಇವರು ಅರ್ಕೇಶ್, ಇವರೆಲ್ಲರೂ ಕೂಡ ಭೇಟಿ ಆಯ್ತಿದ್ರು. ಅವರ ರಾಮನಾಯಕನಿಂದ ಹಿಡಿದು ಜೆ ಜೆ ಗೌಡರಿಂದ ಹಿಡಿದು ಎಲ್ ಬಸವರಾಜು ಟೀಕೆಯಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದ ನಮ್ಮ ಎಲ್ ಬಸವರಾಜು ಕೂಡ ಇವ್ರನ್ನ ಪ್ರೀತಿಸ್ತಿದ್ರು. ಅಂದರೆ ಎಲ್ ಬಸವರಾಜು ಎಲ್ಲರನ್ನೂ ಟೀಕೆ ಮಾಡ್ತಿರ್ಲಿಲ್ಲ, ಅವರು ಯಾರ್ಯಾರು ಇದನ್ನು ಮಾಡ್ತಾರೆ ಅಂಥವ್ರನ್ನ ಟೀಕೆ ಮಾಡ್ತಿದ್ರು. ಆದರೆ ಇವ್ರ ಬಗ್ಗೆ ಬಹಳ ಒಳ್ಳೆಯ ಕಳಕಳಿ ಇತ್ತು ಅವರಿಗೆ, ವಿಶ್ವಾಸ ಇತ್ತು ಅವರಿಗೆ, ಬೆನ್ನು ತಟ್ತಿದ್ರು. ಆ ದೃಷ್ಟಿಯಿಂದ ಒಟ್ಟಾರೆ ರಾಜಪ್ಪನವರ ಬದುಕು ನಿಜವಾಗ್ಲೂ ಕೂಡ ಅವರೇನೋ ಬಹಳ ನೊಂದು ಕೊನೆಯಲ್ಲಿ ಸ್ವಲ್ಪ ನೋವನ್ನು ಅನುಭವಿಸಿದ್ದಾರೆ ಅಷ್ಟೇ ನನ್ನ ತಿಳಿದ ಮಟ್ಟಿಗೆ. ಕೊನೆಯಲ್ಲಿ ಅಲ್ಲಿ ಆರಾಮ್ಸೆ ವಾಕ್ ಮಾಡ್ಕೊಂಡು ತಿರುಗಾಡ್ಕೊಂಡು ಮನೆಯಲ್ಲೇ ಇದ್ದು, ಅವ್ರ ಮನೆಯವರು ಪುಣ್ಯ ಮಾಡಿದ್ರು, ಯಾವಾಗಲೂ ಹೊರಗಡೆ ಕೂತ್ಕೊಂಡು ಮಾತಾಡ್ತಿದ್ರು, ಜೊತೆಲಿ ಇರ್ತಿದ್ರು, ಕಷ್ಟ ಸುಖ ಹಂಚ್ಕೊಳ್ತಿದ್ರು. ಅಲ್ಲಿಗೆಲ್ಲ ನಾನೇ ವಂಚಿತ, ಯಾಕಂದರೆ ಒಂದು 10-15 ವರ್ಷದಿಂದ ದೂರ ಆದೆ ನಾನು. ನನ್ನ ಒತ್ತಡದಲ್ಲಿ ಅದರಲ್ಲಿ ಅವ್ರಿಗೆ ಹೆಚ್ಚಿಗೆ ಭೇಟಿ ಮಾಡೋಕ್ಕಾಗ್ತಿರ್ಲಿಲ್ಲ, ಹೆಚ್ಚಿಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಈ ಥರದ್ದೆಲ್ಲ ಆಗ್ಬಿಟ್ಟು ನಾನು ಇದಾದ. ಆದರೆ ಯಾರೇ ಬರಲಿ, ಯಾರೇ ಅವ್ರ ಹತ್ರಕ್ಕೆ ಹೋದರೂ ಕೂಡ ಭಾಳ ವಿಶ್ವಾಸದಿಂದ, ಗೌರವದಿಂದ ಕಾಣ್ತಕ್ಕಂಥ ಒಬ್ಬ ಮಾದರಿ ವ್ಯಕ್ತಿ, ಸಮಾಜಮುಖಿ ವ್ಯಕ್ತಿ, ಆಮೇಲೆ ಸಾಹಿತ್ಯಮುಖಿ ವ್ಯಕ್ತಿ ಅವರು. ಸಾಹಿತ್ಯಮುಖಿ ವ್ಯಕ್ತಿ ಅವರು ಅಂದರೆ ನನಗೆ ಯಾವ ಈಗ ಜನಪದ ನನ್ನ ವೃತ್ತಿ ಅಂತ ಹೇಳಿದ್ರೆ, ನನ್ನ ಕೆಲಸ, ನನ್ನ ವಿಭಾಗ ಅಂತ ಹೇಳಿದ್ರೆ ಅದಕ್ಕೆ ಏನು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸಬೇಕು, ಅದನ್ನು ಸಲ್ಲಿಸ್ತಕ್ಕಂಥ, ನ್ಯಾಯವನ್ನು ದೊರಕಿಸ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಪ್ಪಟ ವ್ಯಕ್ತಿ, ಪರಿಶುದ್ಧವಾದ ವ್ಯಕ್ತಿ ಅವರು. ನಾನು ಪರಿಶುದ್ಧ ಅಂತ ಹೇಳ್ತೀನಿ ನಾನು, ಯಾಕಂದರೆ ಪರಿಶುದ್ಧ ಅನ್ನೋ ಪದನ ಎಲ್ಲರಿಗೂ ಹೇಳೋಕ್ಕಾಗಲ್ಲ ಅದನ್ನು. ಆದರೆ ರಾಜಪ್ಪನವ್ರು ಮಾತ್ರ ನಾನು ಪರಿಶುದ್ಧ. ಅನೇಕ ಜನ ಇದ್ದಾರೆ ನಮ್ಮಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಜನ, ಈಗಲೂ ಕೂಡ ನಾವು ಸಾಕಷ್ಟು ಜನ ನಮ್ಮಲ್ಲಿ ಆದು ಹೋಗಿದ್ದಾರೆ. ಆದರೆ ವಿಶೇಷವಾಗಿ ರಾಜಪ್ಪನವರು ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ವೃತ್ತಿ ಕಡಿಮೆ ಇರ್ಬೋದು, ಸಂಶೋಧಕರಾಗಿರ್ಬೋದು, ಆದರೆ ಅವ್ರ ಕೆಲಸ ಭಾಳ ದೊಡ್ಡದು. ಈಗ ವೈಸ್ ಚಾನ್ಸಲರ್ ಆಗಿದ್ದವ್ರನ್ನೇ ನಾವು ಮೆರೆಸಬೇಕು ಅಥವಾ ಕೊಂಡಾಡಬೇಕು ಅಂತಕ್ಕಂಥದ್ದೇನಿಲ್ಲ. ಆದರೆ ಸಂಶೋಧಕರಾಗಿದ್ದು ಎಷ್ಟು ದೊಡ್ಡ ಕೊಡುಗೆ ಕೊಟ್ಟು ಹೋಗಿದ್ದಾರೆ ಅಂತಕ್ಕಂಥದ್ದು ಮುಖ್ಯ. ಅದರಲ್ಲಿ ವಿಶೇಷವಾಗಿ ಟಿ.ಎಸ್. ರಾಜಪ್ಪನವರು ನಿಜವಾಗ್ಲೂ ಕೂಡ ವಿಶ್ವವಿದ್ಯಾನಿಲಯಕ್ಕೆ ಪ್ರಾಮಾಣಿಕವಾದ ಸೇವೆಯನ್ನು ಮಾಡಿದ್ದಾರೆ, ವಿಶ್ವವಿದ್ಯಾನಿಲಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಜನಪದ ಸಾಹಿತ್ಯಕ್ಕೆ ಒಂದು ಮಹಾಪೂರ್ವವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿ ಅವರು ನನಗೇನು ಅನ್ಸುತ್ತೆ ನಿರ್ಗಮಿಸಿದ್ದಾರೆ ಅಂತ ನಾನು ಹೇಳೋದು. ಆತ್ಮಾವೈ ಪುರುಷ ಅಂತ ಹೇಳ್ತೀವಿ ಉಪನಿಷತ್ತಿನ ಪ್ರಜಾಯಿ ಮನುಷ್ಯ ಪೂರ್ಣ ಆತ್ಮಾವೈ ಪುರುಷ ಅಂದರೆ ಒಬ್ಬ ಅಪ್ಪನಿಂದ ಮಗ, ಮಗನಿಂದ ಮಗ, ಈಗನೇ ಒಂದು ಬಳ್ಳಿ ಮುಂದುವರ್ಕೊಂಡು ಹೋಗ್ತಾ ಇರ್ತದೆ, ಅದು ಕಟ್ಟಾಗಲ್ಲ ಅವಾಗ. ಈಗ ಅವರ ಆತ್ಮ ಎಲ್ಲ ಹೊರಟೋದ್ರು ಭೌತಿಕವಾಗಿಲ್ಲ ಅವರಷ್ಟೇ, ಭೌತಿಕವಾಗಿ ಅವರ ಆತ್ಮ ಈ ಜಗತ್ತಿನೆಲ್ಲೋ ಒಂದು ಕಡೆ ಸೇರ್ಕೊಂಡಿರ್ತದೆ, ಯಾವುದೋ ಒಂದು ರೂಪದಲ್ಲಿ ಇರ್ತದೆ. ಈಗ ನಾನು ಮಾತಾಡ್ತೀನಿ ರಾಜಪ್ಪನವ್ರ ಹತ್ರ, ಪ್ರೊಫೆಸರ್ ಕಾಳೇಗೌಡರು ಮಾತಾಡ್ತಾರೆ, ಕ್ಯಾಪ್ಟನ್ ರಾಮಣ್ಣವರು, ಪಿ.ಕೆ. ರಾಜಶೇಖರ್, ಮಡ್ಡಿಕೆರೆ, ಹೀಗೆ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಅನ್ಕಂದ್ರೆ ನೆನ್ಸ್ಕತ್ ನಾವು ವಿಶ್ವವಿದ್ಯಾಲಯ ಆ ಕಡೆ ಭಾಗಕ್ಕೆ ಹೋದಾಗ ನೆನ್ಸ್ಕತ್ತೀವಿ ನಾವು, ಅವ್ರ ಮನೆ ಕೊಡೋದಕ್ಕೆ ನೆನ್ಸ್ಕತ್ತೀವಿ ನಾವು. ಅದೇನೆ ಅವ್ರ ನೆನ್ಸ್ಕೊಳ್ತಾ ಇದ್ದೀವಿ ಅಂದರೆ ಆತ್ಮ ಇನ್ನೂ ಇದೆ ಅಂತ ಅರ್ಥ. ಅದು ಆ ದೃಷ್ಟಿಯಿಂದ ಅವ್ರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ಅವ್ರ ಮನೆಯವರು ಬಂದಿದ್ದಾರೆ, ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಅವರು ಎಷ್ಟು ನೋಡ್ಕೋಬೇಕು ಮಗು ಥರ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರು ಯಾವ ವ್ಯಕ್ತಿಗೂ ಕೂಡ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ನೋವನ್ನುಂಟು ಮಾಡಿಲ್ಲ. ಆ ರೀತಿ ಬದುಕಿದವರು ಅಂಥ ರಾಜಪ್ಪನವರ ಆತ್ಮಕ್ಕೆ.
ಟಿ.ಎಸ್. ರಾಜಪ್ಪನವ್ರನ್ನ ಕಳೆದುಕೊಂಡ ವ್ಯಥೆಲಿರುವಾಗ ಮಾತನಾಡುವುದು ತುಂಬ ಕಷ್ಟ. ಜೊತೆಗೆ ಅವರು ನಮ್ಮ ಊರಿನ ನೆಂಟರು ಹೌದು. ಆ ಸಂಬಂಧ ನಮ್ಮಿಬ್ಬರನ್ನ ಗಾಢ ಸ್ನೇಹಕ್ಕೆ, ಪ್ರೀತಿಗೆ, ವಿಶ್ವಾಸಕ್ಕೆ ಕಾರಣ ಮಾಡಿತ್ತು. ಅವರ ಅಗಲಿಕೆ ನಮಗೆಲ್ಲರಿಗೂ ಕೂಡ ನೋವನ್ನು ಮಾಡಿದ್ದೆ. ಅದರಲ್ಲೂ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ನಾವುಗಳು ಕೆಲವೇ ಕೆಲವರು. ಅಂತಹ ಕೆಲವರಲ್ಲಿ ರಾಜಪ್ಪನವರು ಮತ್ತು ಕ್ಯಾತ್ನಳ್ಳಿ ರಾಮಣ್ಣನವರು ಜಾನಪದ ಕ್ಷೇತ್ರ ಕಾರ್ಯಕ್ಕೆ ಮೀಸಲಾಗಿ ಅದರಲ್ಲಿ ಕರ್ನಾಟಕದಾದ್ಯಂತ ಸಂಚಾರ ಮಾಡಿ ಬೇಕಾದಷ್ಟು ಸಾಹಿತ್ಯವನ್ನು ಕಲೆ ಹಾಕಿದವರು, ಪ್ರಕಟಿಸಿದವರು. ಆ ಕೆಲಸ ಅಸಾಧಾರಣವಾದ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನನ್ನು ನಾವು ಕಂಡಾಗ ಅವನು ಹಾಡ್ತಾನೆ ಅಂತ ಹೇಳಿದಾಗ ಹಾಡಪ್ಪ ಅಂದರೆ ಹೇಳಲ್ಲ ಅವನು. ಏನೇನೋ ರೀತಿಯಲ್ಲಿ ನಾವು ಪ್ರಲೋಭನೆಗಳನ್ನ ತೋರ್ಬೇಕು. ಕೆಲವು ಸರಿ ನಿಮ್ಗೆ ಅಕಾಡೆಮಿ ಪ್ರಶಸ್ತಿ ಕೊಡಿಸ್ತೀವಿ ಅನ್ಬೇಕು, ನಿನಗೆ ದಿನಕ್ಕೆ ಇಷ್ಟೇ ದುಡ್ಡು ಕೊಡ್ತೀವಿ ಅನ್ಬೇಕು, ನಿನ್ನ ಹೆಸರಿನಲ್ಲಿ ಪುಸ್ತಕ ಪ್ರಕಟಿಸ್ತೀವಿ ಅನ್ಬೇಕು, ನಿನ್ನ ಫೋಟೋನಲ್ಲೂ ಅದರಲ್ಲಿ ಹಾಕ್ತೀವಿ ಅನ್ಬೇಕು. ಹೀಗೆ ಬಗೆ ಬಗೆಯ ಕಾರಣಗಳಿಂದ ಅವ್ರನ್ನ ಒಲಿಸ್ಕೊಂಡು ಅವ್ರು ಹೇಳುವ ಕಥೆಗಳನ್ನೋ, ಗಾದೆಗಳನ್ನೋ, ಒಗಟುಗಳನ್ನೋ, ಕಾವ್ಯಗಳನ್ನೋ ಬರೆದ್ಕೋಬೇಕಾಯ್ತು. ನನ್ನ ಕ್ಷೇತ್ರ ಕಾರ್ಯದ ಅನುಭವದಲ್ಲಿ ನನ್ನ ಪುಣ್ಯ ಅಂತ ಅನ್ಕೋತೀನಿ, ನನಗೆ ಸಿಕ್ಕಿದ ಕಲಾವಿದರೆಲ್ಲರೂ ಸಾತ್ವಿಕ. ಅವ್ರು ಎಲ್ಲಿ ಕರೆದ್ರೂ ಅದ್ರ ಬಂದ್ಬಿಡ್ತಾರೆ. ಬಂದು ಎಷ್ಟು ದಿವಸ ಇರಬೇಕು ಅಷ್ಟು ದಿವಸ ಇದ್ದುಕೊಂಡು ಏನು ಹಾಡಬೇಕು ಅದನ್ನೆಲ್ಲ ಹಾಡಿ, ಏನು ಹೇಳಬೇಕು ಅದನ್ನೆಲ್ಲ ಹೇಳಿ ನನ್ನನ್ನು ಶ್ರೀಮಂತನನ್ನಾಗಿ ಮಾಡಿದ್ರು. ಕಲಾವಿದರಿಂದ ನಾನು ಶ್ರೀಮಂತ. ಇಲ್ಲದೇ ಇದ್ರೆ ಮಲೆಯ ಮಾದೇಶ್ವರ ಅನ್ನೋ ಮಹಾಕಾವ್ಯವನ್ನಾಗಲಿ, ಮಂಟೇಸ್ವಾಮಿ ಅನ್ನೋ ಮಹಾಕಾವ್ಯವನ್ನಾಗಲಿ, ಮಹಾಭಾರತ ಎನ್ನುವ ಮಹಾಕಾವ್ಯವನ್ನಾಗಲಿ, ಯಲ್ಲಮ್ಮ ದೇವಿ ಎನ್ನುವ ಮಹಾಕಾವ್ಯವನ್ನಾಗಲಿ, ರಾಮಾಯಣವೆಂಬ 5 ಮಹಾಕಾವ್ಯಗಳನ್ನು ಪ್ರಕಟಿಸುವುದಕ್ಕೆ ನನಗೆ ಶಕ್ತಿ ಕೊಟ್ಟವರು ನನ್ನ ಜನಪದ ಗಾಯಕರೇ. ಅವ್ಯಾವು ನಂದಲ್ಲ, ಅವೆಲ್ಲ ಅವರವೇ. ನಾನು ಕೇವಲ ಲಿಪಿಕಾರ ಅಷ್ಟೆ. ಆ ಲಿಪಿಕಾರನ ಕೆಲಸವನ್ನು ಮಾಡುವುದಕ್ಕೆ ನನ್ನನ್ನು ಅವರು ಅಪಾಯಿಂಟ್ ಮಾಡಿಕೊಂಡು ಹಾಡಿದ್ರು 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 ಹಾಡಿದ್ರು, ಎಷ್ಟು ಬೇಕಾದರೂ ಹಾಡ್ತಾಯಿದ್ರು. ಬೆಳಗಾನ ಹಾಡಪ್ಪ ಅಂದರೂ ಹಾಡ್ತಾಯಿದ್ರು, 15 ದಿವಸ ತಿಂಗಳುಗಟ್ಟಲೆ ಹಾಡಪ್ಪ ಅಂದರೂ ಹಾಡ್ತಾಯಿದ್ರು. ಅಂಥ ಸಾಮರ್ಥ್ಯ ನಮ್ಮ ಜನಪದ ಗಾಯಕರಿಗಿತ್ತು. ನಾನು ಮೂಲತಃ ಕವಿಯಾಗಿ ಕಾಣಿಸ್ಕೊಂಡವನು. ಕವನ ಬರೆದು ಕವನ ಸಂಕಲನಗಳ ಎರಡನ್ನೂ ಪ್ರಕಟಿಸಿದವನು. ಆದರೆ ಕನ್ನಡ MA ಬಂದಾಗ ನಮ್ಮ ಮೇಷ್ಟ್ರು ರಾಘವ್ ಹೇಳಿದ್ರು, ಈಗ ತಾನೇ ಪ್ರಾರಂಭ ಆಗ್ತಾ ಇದೆ ಜಾನಪದ, ಸೇರ್ಕೊಂಡ್ಬಿಡು ಜಾನಪದಕ್ಕೆ ಅಂತ. ಆಗ ಎಲೆಕ್ಟಿವ್ ಜಾನಪದವನ್ನು ತೆಗೆದುಕೊಂಡೆ ನಾನು. ಅಲ್ಲಿ ನಮ್ಮ ಕ್ಯಾತನಹಳ್ಳಿ ರಾಮಣ್ಣ, ಸದಾಶಿವ ಎಣ್ಣವಳೆ ಇತ್ಯಾದಿಗಳೆಲ್ಲ ಇದ್ದರು. ಅವ್ರ ಜೊತೆಯಲ್ಲಿ ನಾನು ಕೂಡ ಒಬ್ಬನಾಗಿ ಜಾನಪದ ಅಧ್ಯಯನ ಮಾಡಿದೆ. ಜೊತೆಗೆ ನನಗಾಗಲೇ ಜಾನಪದದ ಬಗ್ಗೆ ಆಸಕ್ತಿ ಹುಟ್ಟೋದಕ್ಕೆ ಕಾರಣ ಅಂತ ಹೇಳಿದ್ರೆ, ನಮ್ಮ ಊರಿನ ಕಂಪ್ಲಾಪುರದ ನೀಲಗಾರ ಪಿರಿಯಾಪಟ್ಟಣದ ಕಾಳಗ ಎನ್ನುವ ಕಾವ್ಯವನ್ನು ಹಾಡ್ತಾ ಇದ್ದಾರೆ. ಅದನ್ನು ಮೈಸೂರಿನಲ್ಲೂ ಎಲ್ಲರೂ ಹಾಡ್ತಾ ಇದ್ದಾರೆ. ಅಷ್ಟು ಪ್ರಸಿದ್ಧವಾದ ಕಾವ್ಯ ಅದು.
ಅದರಿಂದ ಆಕರ್ಷಿತನಾದ ನಾನು ಪಿರಿಯಾಪಟ್ಟಣದ ಕಾಳಗ ಪ್ರಕಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಜಾನಪದ ಪ್ರವೇಶ ಮಾಡಿ, ಆದರೆ ಪಿರಿಯಾಪಟ್ಟಣದ ಕಾಳಗಕ್ಕೆ ಹೊರತಾದಂಥ ಮಲೆಯ ಮಹದೇಶ್ವರ, ಮಂಟೇಸ್ವಾಮಿ, ಯಲ್ಲಮ್ಮ ದೇವಿ ಎನ್ನುವ ಬೃಹತ್ ಗಾತ್ರದ ಕೃತಿಗಳನ್ನ ಪ್ರಕಟಿಸೋಕ್ಕೂ ಸಾಧ್ಯ ಇಲ್ಲ. ಇಂಥ ಕೆಲಸವನ್ನು ಮಾಡುವ ಕಾರ್ಯದಲ್ಲಿ ನಮ್ಮ ಗೆಳೆಯ ಟಿ.ಎಸ್. ರಾಜಪ್ಪನವರು ತಲ್ಲಿದ್ದರು. ಅವರು ಕ್ಷೇತ್ರ ಕಾರ್ಯವನ್ನು ಮಾಡಿ ಅನೇಕ ಬೃಹತ್ ಗ್ರಂಥಗಳನ್ನ ಪ್ರಕಟಿಸಿದರು. ಮತ್ತು ಕ್ರಿಯೇಟಿವ್ ರೈಟರ್ ಅಂತ ಏನು ಹೇಳ್ತೀವಲ್ಲ, ಆ ಸೃಜನಾತ್ಮಕ ಸಾಹಿತ್ಯವನ್ನು ಬಿಟ್ಟು ಜಾನಪದಕ್ಕೆ ಅರ್ಪಿಸಿದ್ರು. ಆಗ ಯಾರು ಹೇಳಿದ್ರು, ಯಾರೋ ಹಾಡಿದ್ದನ್ನು ನೀವು ಬರ್ಕೊಂಡ್ಬಿಟ್ರೆ ಅದು ನಿಮ್ದಾಯ್ತದ ಅಂತ ಅಂದರು. ನನಗೂ ಹಾಗೆ ಅನ್ನಿಸ್ತು. ನಮ್ಮ ಕ್ರಿಯೇಟಿವ್ ಅಂದ್ರೆ ನಮ್ದಲ್ಲ ಅದು, ಯಾರೋ ಹಾಡೋದನ್ನು ನಾವು ಖರ್ಚು ಮಾಡಿ ಪುಸ್ತಕ ಮಾಡ್ಬೇಕನ್ನೋ ಭಾವನೆ ಒಂದ್ಸರಿ ಇತ್ತು. ಆದರೆ ಗರತಿಯ ಹಾಡು ಜೊತೆಗೆ ಆ ಕಾಲಕ್ಕೆ ಪರಮಶಿವನವರು, ರಾಘವರವರು, ತಪಸ್ವಿ ಕುಮಾರ್ ಅವರು ಇವರೆಲ್ಲ ಮಾಡ್ತಾರೋ ಕೆಲಸವನ್ನ ನೋಡ್ಬಿಟ್ಟು, ಎಚ್.ಎಲ್. ನಾಗೇಗೌಡರು ಇವರೆಲ್ಲ ಮಾಡ್ತಾರೆ ನೋಡ್ಬಿಟ್ಟು, ಇದು ಕೂಡ ಅಪೂರ್ವವಾದದ್ದು, ಇದನ್ನು ಉಳಿಸ್ಕೋಬೇಕು, ಇದು ಉಳಿಬೇಕಾದ್ರೆ ಬೆಳಿಬೇಕಾದ್ರೆ ಆ ಕಲಾವಿದರನ್ನ ನಾವು ಗೌರವಿಸ್ಬೇಕು, ಅವ್ರನ್ನ ಚೆನ್ನಾಗಿ ಬೆಳೆಸ್ಬೇಕು ಅನ್ನುವ ಕಲ್ಪನೆ ಬಂದು ಆ ಕಲಾವಿದರ ಜೊತೆ ನಾನು ಎಲ್ಲದರಲ್ಲಿಗೆ ಅವ್ರ ಮನೆಗೆ ಕರೆದ್ರೆ ಅವ್ರ ಮನೆಗೆ ಹೋಗೋದು, ಅವ್ರ ಜಗಲಿ ಮೇಲೆ ಮೇಲೆ ಕೊಡೋದು, ಅಲ್ಲೇ ಕೂತ್ಕೊಂಡು ಹಾಡು ಕೇಳೋದು, ಅಲ್ಲೇ ಕೂತ್ಕೊಂಡು ಕಾವ್ಯ ಬರ್ಕೊಳ್ಳೋದು, ಈ ಥರ ಮಾಡಿ ನನಗೆ ಒಂದು ಬಗೆಯ ಜೀವನದಲ್ಲಿ ಒಂದು ವಿಶಿಷ್ಟವಾದ ಅನುಭವವನ್ನು ಪಡೆದಿದ್ದೀನಿ ಅಂತ ನಾನು ಅನ್ಕೋತೀನಿ. ಇದು ಎಲ್ಲರಿಗೂ ಸಿಗೋ ಅನುಭವ ಅಲ್ಲ. ಆ ಕಲಾವಿದರ ಜೊತೆ ಓಡಾಡುವುದೇ ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಬೃಹತ್ ಕೃತಿಗಳನ್ನ ಪ್ರಕಟಿಸಿದ್ದೀವಿ, ಆದರೆ ಅವೆಲ್ಲ ನಮ್ಮವಲ್ಲ ಅಂತ ಹೇಳೋದು ನನ್ನ ಮೊದಲನೇ ಮಾತು. ಅವೆಲ್ಲ ನಮ್ಮ ಕಲಾವಿದರು ಅವರು ಕೊಟ್ಟಿದ್ರಿಂದ ಅವರ ಸಂಪತ್ತನ್ನು ತಗೊಂಡು ನಾವು ಶ್ರೀಮಂತ ಅನ್ನಿಸ್ತೀವಿ ಅಷ್ಟೆ. ಅಂಥ ಶ್ರೀಮಂತಿಕೆಯನ್ನು ಕೊಡುವಾಗ ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದಕ್ಕೆ ನಮಗೆ ಆ ಕಾಲಕ್ಕೆ Professor G. Shampa, Professor Raghav, Professor Tapasvi ಇವರೆಲ್ಲ ನಮಗೆ ಉತ್ತೇಜನ ಕೊಡ್ತಾಯಿದ್ರು. ಆಗ ರಾಜಪ್ಪ, ನಾನು, ನಮ್ಮ ಕ್ಯಾತನಹಳ್ಳಿ ರಾಮಣ್ಣ, ಸದಾಶಿವ ಎಣ್ಣೆಹೊಳೆ ಇವರೆಲ್ಲ ಬಹಳ ಅತ್ಯುತ್ಸಾಹದಿಂದ ನಮಗೆ ಇದುವರೆಗೂ ದಕ್ಕದೇ ಇರುವಂಥದ್ದನ್ನು ನಾವಿನ್ನು ದಕ್ಕಿಸ್ಕೋತೀವಿ ಅಂತೇಳಿ ನಾವು ಕ್ರಿಯೇಟಿವ್ ರೈಟರಾಗಿ ಕುವೆಂಪು ಆಯ್ತಿದ್ವಾ, ಬೇಂದ್ರೆ ಆಯ್ತಿದ್ವಾ, ಪುತಿನ ಆಯ್ತಿದ್ವಾ ಅಂತ ಆ ಕಾಲಕ್ಕೆ ಯೋಚನೆ ಮಾಡ್ತೀವಿ. ಪುತಿನ, ಬೇಂದ್ರೆ ಇವ್ರನ್ನೆಲ್ಲ ಮೀರ್ಸಕ್ಕಂತೂ ನಾವು ಆಗಲ್ಲ ಅಂತ ದೊಡ್ಡ ಸಾಹಿತಿಗಳಾಯ್ತೀವಿ ಅಂತ ಗೊತ್ತಿಲ್ಲ. ಕೊನೆ ಪಕ್ಷ ಇದನ್ನು ಉಳಿಸ್ಬೇಕು ಅನ್ನೋ ಒಂದು ಕಲ್ಪನೆ ಇದಲ್ಲ, ಅದು ಪರಮಶಿವನವರಿಂದ, ಆ ನಾಗೇಗೌಡರಿಂದ, ರಾಘವರವರಿಂದ ನಮಗೆ ಬಂತು. ಅದು ನಮ್ಮ.